ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುವುದು. ಅವಾಗ ಅನ್ಯ ಭಾಷೆಗಳ ಪ್ರಭಾವ ಭಾಳ ಇತ್ತು. ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು ಅಂತ ಅವರು ಭಾಳ ಭಾಳ ಪ್ರಯತ್ನ ಪಟ್ಟು ಎಲ್ಲ ವಿದ್ಯಾರ್ಥಿಗಳದ್ದು ಏನಾರ ಸಮಸ್ಯೆ ಇದ್ರೆ ತಾಬಡ ತೋಬಡ ಅದಕ್ಕೆ ಧ್ಯಾನ ಕೊಟ್ಟು ಕನ್ನಡದಲ್ಲಿ ಮಕ್ಕಳು ಕಲಿಬೇಕು ಅನ್ನೋದ್ರ ಕಡೆ ಭಾಳ ಅವರು ಧ್ಯಾನ ಕೊಡ್ತಿದ್ರು. ಕರ್ನಾಟಕ ಮಾತೆಯೇ ಕನ್ನಡ ಭಾಷೆ ನಿನ್ನ ಉಸಿರು, ಅದನ್ನು ನಾವು ಉಳಿಸಿ ಬೆಳೆಸಬೇಕು ಅನ್ನೋ ಪ್ರಜ್ಞೆ ಅವರಲ್ಲಿ ಭಾಳ ಇತ್ತು. ಅವ್ರ ಕಾಯ ಭಾಳ ಸುಂದರ ಇತ್ತು, ನೋಡಕ್ ಭಾಳ ಸುಂದರ ಇದ್ರು ಅವರು. ಅವ್ರನ್ನ ವರ್ಣನೆ ಮಾಡ್ತಾ ಲೇಖಕರು ಹೇಳ್ತಾರೆ, ತೀಡಿದ ಹುಬ್ಬುಗಳು, ನೀಳವಾದ ಮೂಗು, ವಿಶಾಲವಾದ ಹಣೆ, ಆಕರ್ಷಕ ಕಣ್ಣುಗಳು ಅಂತ ಅವ್ರನ್ನ ಹಿಂಗ ವರ್ಣನೆ ಮಾಡಿ ಹೇಳಿದಾರ. ಅವ್ರ ಫೋಟೋ ತಂದೇನಿ, ನಿಮ್ಗೆ ತೋರಿಸಿ ಮುಂದಿನ ಭಾಷಣ ಚಾಲು ಮಾಡ್ತೇನೆ ನಾನು. ನೋಡ್ರಿ, ಇವರೇ ಡೆಪ್ಯೂಟಿ ಚೆನ್ನಬಸಪ್ಪ ಅವರು. ತೋ
ಎಲ್ಲಾರು ಹಿಂಗ್ ಪಾಸ್ ಮಾಡಿ.
ಎಲ್ಲ ಡೆಪ್ಯೂಟಿ ಚೆನ್ನಬಸಪ್ಪನವರು ಕನ್ನಡ ಭಾಷೆಯ ಉಳಿವಿಗಾಗಿ ಕನ್ನಡ ಶಿಕ್ಷಣವನ್ನು ಕೊಡಲು, ಆಮೇಲೆ ಕನ್ನಡ ಸಾಹಿತ್ಯವನ್ನು ಬೆಳೆಸಲು, ಕನ್ನಡ ಸಂಸ್ಕೃತಿಯನ್ನು ಉಳಿಸಲು ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವರಿಗೆ ಇಬ್ಬರು ಹೆಂಡಂದಿರು, ಶಿವಲಿಂಗವ್ವ ಹಾಗೂ ಗುರವ್ವ. ಶಿವಲಿಂಗವ್ವನ ಮಗಳು ತೇಜವ್ವ, ಗುರವ್ವನ ಮಕ್ಕಳು ಬಸಲಿಂಗಪ್ಪ ಹಾಗೂ ರುದ್ರಮ್ಮ. ಹೀಗೆ ಅವರಿಗೆ ಇಬ್ಬರು ಪತ್ನಿಯರು. ಆಮೇಲೆ ಅವರು educational inspect deputy educational inspector ಆಗಿ ಮಾಡಿದ ಕಾರ್ಯ ಅತಿ ಸ್ತುತ್ಯವಾದುದು. ಶಿಕ್ಷಣವನ್ನು ಕೊಡಲು ಪ್ರಯತ್ನ ಮಾಡಿದ್ರು ಅವರೆಲ್ಲರಿಗೂ. ಹೇಳ್ತಾರೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ತತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ವಿದ್ಯೆ ಕೊಟ್ರೆ ಇದು ಜೀವನದುದ್ದಕ್ಕೂ ಇರುತ್ತೆ. ವಿದ್ಯೆಯೇ ಬಾಳಿನ ಬೆಳಕು. ಹೇಳ್ತಾರೆ, education is the pillar of life ಅಂತ ಶಿಕ್ಷಣವನ್ನು ಎಲ್ಲ ಮಕ್ಕಳಲ್ಲಿ ಕೊಡಲು ಅವರು ಬಹಳ ಪ್ರಯತ್ನ ಪಟ್ಟರು. ಆಮೇಲೆ ಭಯಂಕರ ಪ್ರಯತ್ನವಾದಿಗಳು, ಯಾವಾಗೂ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಪ್ರಯತ್ನ ಮಾಡ್ತಾನೆ ಇರ್ತಿದ್ರು ಶಿಕ್ಷಣವನ್ನು ಬೆಳೆಸಲು. ಕನ್ನಡ ಅವಾಗ ಭಾಳ ಕಮ್ಮಿ ಇತ್ತು, ಅದನ್ನು ಬೆಳೆಸೋ ಪ್ರಯತ್ನ ಅವ್ರು ಯಾವಾಗಲೂ ಮಾಡ್ತಿದ್ರು. ಹೇಳ್ತಿದ್ರು, ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಕನ್ನಡದಲ್ಲಿಯೇ ಮಾಡಿ ಅಂತ ಹೇಳ್ತಿದ್ರು ಅವರು. ಶಿಕ್ಷಕರಿಗೆ ಕನ್ನಡಕ್ಕೆ ಏನಾರ ಒಂದೀಟ್ ಧಕ್ಕೆ ಬಂದ್ರೆ ಅವ್ರು ಅವ್ರ ಮೇಲೆ ಆಕ್ಷನ್ ತಗೋತಿದ್ರು, ದಂಡ ಕಟ್ತಿದ್ರು ಶಿಕ್ಷಕರಿಗೆ, ಶಿಕ್ಷಕರಿಗೆ ಶಿಕ್ಷೆಯನ್ನು ನೀಡ್ತಿದ್ರು. ಯಾರಿಗೆ ದಂಡ ಕಟ್ಟಕ್ ಆಗದಿದ್ರ, ಬಡು ಶಿಕ್ಷಕಿದ್ರ ತಾವೇ ದಂಡ ಕಟ್ತಿದ್ರು. ಅಂತ ದೊಡ್ಡ ಮನುಷ್ಯನ ಶಿಕ್ಷಕರವರಾಗಿದ್ರು. ಆಮೇಲೆ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆಗಳು ಬರದಂತೆ ಅವರ ನೋಡ್ಕೊಳ್ತಿದ್ರು.
ಆಮೇಲೆ ನೋಡ್ರಿ, ತಾವು ಬಡತನದಾಗ ಕಲ್ತಾರ, ಅದನ್ನ ಅನುಭವಿಸ್ತಾ ಇದ್ರು. ಪರಕ್ರಾಯ ಪ್ರವೇಶ ಮಾಡಿದಂಗ ಇಲ್ಲಿ ಕೇಳ್ಕರ್ ಗಲ್ಲಿಯೊಳಗ ಬಡವರಿಗಾಗಿ ಲಿಂಗಾಯತ ಒಂದು ಬೋರ್ಡಿಂಗ್ ತೆಗೆದು ಮಕ್ಕಳಿಗೆ ಉಚಿತ ಶಿಕ್ಷಣ, ಸ್ವಂತ ಖರ್ಚಲೆ ಹೆಂಡತಿ ಮತ್ತ ಇಬ್ರು ಹೆಂಡತಿರ ಮೇಲಿನ ಬಂಗಾರ ಮಾರಿ ಸ್ವಂತ ಖರ್ಚಲೆ ಅವರು ಮಕ್ಕಳನ್ನ ಓದಿಸ್ತಿದ್ರು. ಇಂಥ ಒಂದು ದೊಡ್ಡ ಕೆಲಸ ನಮ್ಮ ಚನ್ನಬಸಪ್ಪನವರು ಮಾಡಿದ್ದಾರೆ. ದಾನ ಧರ್ಮಕ್ಕೆ ಯಾವಾಗಲೂ ಅವ್ರ ಕೈ ಮುಂದ. ಎಲ್ಲಾರು ಸಂಬಳ ಬಿಟ್ಟು ಗಿಂಬಳನು ತಗೊಂತ ನೋಡಿದ್ರ ಇವ್ರು ಸಂಬಳನೂ ಸುದೇಕ ಜನರಿಗೆ ಸೇವೆಗಾಗಿ ಖರ್ಚು ಮಾಡ್ತಿದ್ರು. ಜನಪದದಲ್ಲಿ ಹೇಳ್ತಾರೆ, ಮಂದೇನ ಕೊಟ್ಟೀತ ಮನವೇನ ದನಿದೀತ, ಮಂಜಾನ ದಾನ ಗಿರಿಮಲ್ಲ ಕೊಟ್ಟರ ಮನೆ ತುಂಬ ನನ್ನ ಮನೆ ತುಂಬ ಅಂತ ಅಂತ ಪ್ರಾಮಾಣಿಕವಾಗಿ ಅವ್ರ ಸೇವೆಯನ್ನ ಗೈತಿದ್ರು. ಯಾರ್ದು ಒಂದ್ ನಯಾ ಪೈಸಾ ತಿನ್ನೋರಲ್ಲ. ಸಂಸ್ಕೃತದಲ್ಲಿ ಹೇಳ್ತಾರೆ, ಪಿಪಿಲಿಕಾ ಅರ್ಜಿತಂ ಧಾನ್ಯಂ ಮಕ್ಷಿಕಾ ಸಂಚಿತಂ ಮಧು ಲುಬ್ಧೇನ ಸಂಚಿತಂ ದ್ರವ್ಯಂ ಸಮೂಲಂಚ ವಿನಶ್ಯತಿ ಅಂತ ಹೇಳ್ತಾರೆ. ಇರುವೆಗಳು ಕೂಡಿಟ್ಟ ಧಾನ್ಯ, ಜೇನುನೊಣ ಕೂಡಿಟ್ಟ ಜೇನುತುಪ್ಪ ಮತ್ತು ಜಿಪುಣರು ಕೂಡಿಟ್ಟ ಸಂಪತ್ತು ಅದು ಯಾವಾಗಲೂ ನಾಶ ಆಗಿ ಹೋಗೋದನ್ನೇ. ಹಿಂಗೆ ಸಮಾಜಕ್ಕೆ ಅವ್ರ ಸೇವೆ ಮಾಡಿದ್ರಂತನೇ ನಾವು ಅವ್ರನ್ನ ಇಂದ ನೆನ್ಸಾಕತ್ತೀವಿ ನಾವು. ಅಂತ ಒಳ್ಳೆ ಕೆಲಸವನ್ನ ಅವರು ಮಾಡಿದ್ರು. ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ಅವರು ಬಹಳ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಮಠ ಪತ್ರಿಕೆಯನ್ನು ತೆಗೆದರು. ಪತ್ರಿಕೆಗಳು ಇವು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಲ್ಲಿ ಬಹಳ ಒಳ್ಳೆ ಕಾರ್ಯವನ್ನ ಮಾಡ್ತವೆ ಅಂತ ಪತ್ರಿಕೆಯನ್ನು ತೆಗೆದರು. ಅಲ್ಲಿ ತಮ್ಮ ಸ್ನೇಹಿತರನ್ನೆಲ್ಲ ಕರ್ಕೊಂಡು ವೃದ್ಧ ಶ್ರೀನಿವಾಸ ರಾಯರು, ವೆಂಕಟರಾವು ಅವ್ರನ್ನ, ಕಟ್ಟಿ ಅನ್ನೋರ್ನ ಎಲ್ಲರನ್ನೂ ಕರ್ಕೊಂಡ ನೀವು ಬರೀರಿ, ನೀವು ಬರೀರಿ ಅಂತ ಪ್ರೋತ್ಸಾಹ ನೀಡ್ತಿದ್ರು. ಸಾಹಿತಿಗಳು ಜಾಸ್ತಿ ತಾವಷ್ಟೇ ಬೆಳ್ಯಾಕ್ ನೋಡ್ತಾರ, ಬೇರೆದವ್ರನ್ನ ಬೆಳ್ಸಕ್ ನೋಡಂಗಿಲ್ಲ. ಆದ್ರೆ ಇವರು ನೀವು ಲೇಖನ ಬರೀರಿ, ನೀವು ಲೇಖನ ಬರೀರಿ ಅಂತ ಪ್ರಯತ್ನ ಮಾಡ್ತಿದ್ರು. ಆಮೇಲೆ ಆ ಮಠಪತ್ರಿಕೆಗೆ ಬೇರೆ ಹೆಸರು ಬಂತು. ಆಮೇಲೆ ಜೀವನ ಶಿಕ್ಷಣ. ಈ ಜೀವನ ಶಿಕ್ಷಣ ಏನಾಯ್ತು, ಶತಮಾನಗಳವರೆಗೆ ಉಳಿಯಿತು. ಇದು ಒಂದು ಕೂಡ ದೊಡ್ಡ ಸಾಧನೆ. ಮಠ ಈ ಒಂದು ಪತ್ರಿಕೆಯಲ್ಲಿ ಬೇರೆ ಬೇರೆ ವಿಷಯಗಳ ಮೇಲೆ ಲೇಖನ, ಸಾಹಿತ್ಯದ ಮೇಲೂ ಕೂಡ ಲೇಖನಗಳನ್ನು ಬರೆಯುತ್ತಿದ್ರು. ಅನೇಕ ಅನೇಕ ಲೇಖನಗಳನ್ನು ನಮ್ಮ ಡೆಪ್ಯುಟಿ ಚನ್ನಬಸಪ್ಪನವರು ಕೂಡ ಬರೆದಿದ್ದಾರೆ. ಡೆಪ್ಯುಟಿ ಚನ್ನಬಸಪ್ಪನವರು ಶೇಕ್ಸ್ಪಿಯರ್ನ ಪುಸ್ತಕಗಳನ್ನು ಮ್ಯಾಕ್ಬಾತ್ ಹಾಗೂ the comedy of errors ಪುಸ್ತಕಗಳನ್ನು ಕನ್ನಡಕ್ಕೆ ಅನುವಾದಿಸಿದರು.
ಅವರು ಗಣಿತ ವಿಷಯದಲ್ಲಿ, ಕನ್ನಡ ವಿಷಯದಲ್ಲಿ, ಇಂಗ್ಲಿಷ್ ವಿಷಯದಲ್ಲಿ ಮತ್ತು ಮರಾಠಿ ವಿಷಯದಲ್ಲಿ ತುಂಬಾ ಪರಿಣಿತರಾಗಿದ್ದರು. ಬಾಯಿ ಲೆಕ್ಕ ಅಗ್ರಿ ಬಾಯ್ಪಾಠ ಅವರಿಗೆ, ಕಂಠಪಾಠ ಮಾಡಿ ಕಾವ್ಯಗಳನ್ನು ಅವ್ರು ಹೇಳ್ತಾ ಇದ್ರು. ಭಾರಿ ಹುಷಾರು ವ್ಯಕ್ತಿಯವರು. ಹೇಳ್ತಾರೆ ಸಂಸ್ಕೃತದಲ್ಲಿ, ವಿದ್ವತ್ವಂಚ ನೃಪಂತ್ವಂಚ ನೈವ ತುಲ್ಯಂ ಕದಾಚನ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯಂತೆ. ನೋಡ್ರಿ, ರಾಜರಿಗೆ ಶ್ರೀಮಂತರಿಗೆ ತಾವು ಎಲ್ಲಿದ್ದೇವೋ ಅಲ್ಲಷ್ಟೇ ಮರ್ಯಾದೆ ಇರ್ತದೆ. ಆದ್ರೆ ಚನ್ನಬಸಪ್ಪನವರಿಗೆ ಎಲ್ಲಿ ಹೋದ್ರೂ ಮರ್ಯಾದೆ ಇತ್ತು. ಅಂತ ಒಂದು ಹುಷಾರ್ ವ್ಯಕ್ತಿಯವರು. ಎಲ್ಲ ಪ್ರಥಮ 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 ಅಂತ ಹೇಳಿ ಮೊದಲೇ ರೆಕಾರ್ಡ್ ಮೊದಲೇ ರೆಕಾರ್ಡ್ ಸುತ್ತೋಲೆಗಳನ್ನ ಹಿಂಗ್ ಕಳಿಸ್ತಿದ್ರಲ್ಲ ಅವರು, ಭಾಳ ಒಳ್ಳೊಳ್ಳೆ ಸುತ್ತೋಲೆಗಳನ್ನ ಕಳಿಸ್ತಿದ್ರು. ಎಲ್ಲ ಕಡೆ ಕನ್ನಡ ಭಾಷೆನೇ ಇರಬೇಕು, ಕನ್ನಡ ಮೀಡಿಯಂದಲ್ಲಿನೇ ಎಲ್ಲ ಕಲಿಸ್ಬೇಕು. ಕನ್ನಡ ಶಾಲೆಗಳನ್ನ ಎಷ್ಟೊಂದು ಕಟ್ಟಿದ್ರು ಅವರು, ಕನ್ನಡ ಸಂಸ್ಥೆಗಳನ್ನ ಎಷ್ಟೊಂದು ಕಟ್ಟಿದ್ರು. ಅದಕ್ಕೆ ಕನ್ನಡಮ್ಮನ ಸೇವೆಯನ್ನು ಅವರ ಅವಿರತ ಮಾಡಿದರು. ಅವರಿಗೆ ಶಿಸ್ತು ಬೇಕು, ಶಿಸ್ತಿನ ಸಿಪಾಯಿಯಾಗಿದ್ರು. ಶಿಸ್ತು ಇಲ್ದಿದ್ರೆ ಅವ್ರಿಗೂ ಕೂಡ ಅವರು ದಂಡ ಕಟ್ತಿದ್ರು. ಇಂಥ ಮಹಾನ್ ವ್ಯಕ್ತಿ ಅವರನ್ನ ಎಷ್ಟು ನೆನೆಸಿದ್ರು ಕಡಿಮೆನೆ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅವ್ರ ಬಗ್ಗೆ ನಾನು ಒಂದು ಕವನವನ್ನು ಬರೆದಿದ್ದೇನೆ, ಅದನ್ನು ನಾನು ಮುಂದೆ ಹೇಳ್ತೇನೆ. ಕವನದ ಶೀರ್ಷಿಕೆ ಮಾದರಿ. ಮಾದರಿ. ಡೆಪ್ಯುಟಿ ಚನ್ನಬಸಪ್ಪನವರು ಆದರ್ಶಮಯ ವ್ಯಕ್ತಿಗಳಾಗಿದ್ದರು. ಕನ್ನಡ ನಾಡು ನುಡಿಯ ರಕ್ಷಿಸಿದವರು, ಕನ್ನಡಾಂಬೆಯ ಹೆಮ್ಮೆಯ ಪುತ್ರರು. ಹೋರಾಡಿದರು ನವಕರ್ನಾಟಕ ನಿರ್ಮಾಣಕ್ಕೆ, ಶ್ರಮಿಸಿದರು ಶಿಕ್ಷಣವ ಬೆಳೆಸುವುದಕ್ಕೆ, ಕಂಕಣ ಬದ್ಧರಾದರು ಸಂಸ್ಕೃತಿ ಉಳಿಸುವುದಕ್ಕೆ, ಶರಣೆಂಬೆ ಇವರ ತ್ಯಾಗಮಯ ಕಾರ್ಯಕ್ಕೆ. ನೀವು ಗೈದ ಅಮೋಘ ಸೇವೆಯು, ನೀವಿಟ್ಟ ಅನುಪಮವಾದ ಹೆಜ್ಜೆಯು, ಮರೆಯಲಾಗದು ನಿಮ್ಮ ಸಾಧನೆಯು, ಇದಾಗಿದೆ ನಮಗೆಲ್ಲ ಮಾದರಿಯು ಮಾದರಿಯು. ಇಂಥ ಮಹಾನ್ ಕಾರ್ಯಗಳನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಹಿಂದನ ಹೆಜ್ಜೆಯನ್ನು ಅರಿತು ಮುಂದನ ಹೆಜ್ಜೆಯನ್ನಿಡಬೇಕೆಂದು ಶರಣರು ಹೇಳಿದ್ದಾರೆ. ಅವರನ್ನೆಲ್ಲ ನೆನೆಸಿ ಈಗ ನಾವೆಲ್ಲ ಬಹಳ ಪುಣ್ಯವಂತರು, ಸುಧಾರಿತ ಕರ್ನಾಟಕದಲ್ಲಿದ್ದೇವೆ. ಈ ನಮ್ಮ ಡೆಪ್ಯುಟಿ ಚನ್ನಬಸಪ್ಪನವರಂಥ ಮಹನೀಯರ ಒಂದು ಪರಿಶ್ರಮದ ಫಲವಾಗಿ ನಾವು ಇಲ್ಲಿ ಕರ್ನಾಟಕದಲ್ಲಿ ಇದ್ದೇವೆ. ಅವರ ಆದರ್ಶಗಳು ನಮಗೆ ಮಾದರಿಯಾಗಬೇಕು. ನಾವು ಕೂಡ ಕನ್ನಡವನ್ನು ಕಟ್ಟಲು, ಕನ್ನಡವನ್ನು ಬೆಳೆಸಲು ಸತತ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಮನೆ ಮನೆ ಅಂತ ಮನೆನೇ ಹಿಡ್ಕೊಂಡು ಕುಂಡಿರಬಾರ್ದು. ಮನೆ ಗೆದ್ದು ಮಾರು ಗೆಲ್ಲು ಅನ್ನೋ ಹಾಗೆ ಬಿ ಎಂ ಶ್ರೀಕಂಠನವ್ರು ಹೇಳ್ತಾರೆ, ಕನ್ನಡವನ್ನು ಕನ್ನಡಿಗರು ಬೆಳೆಸದೆ ಯಾರು ಬೆಳೆಸುವರು? ಬೆಳೆಸಕ್ಕೆ ಹೋದರೆ ತಡೆಯುವರು ಯಾರು? ತಡೆದರೆ ಕೇಳುವರು ಯಾರು? ಬೆಳೆಸ್ಬ್ಯಾಡ್ರಿ ಅಂದ್ರೆ ನಾವೇನು ಕೇಳ್ತೇವೇನ್ರಿ? ನಾವು ಬೆಳೆಸೋರನ್ನ. ಹಿಂಗೆ ನಾವು ಕನ್ನಡವನ್ನು ಬೆಳೆಸೋಣ. ಚನ್ನಬಸಪ್ಪನವರ ಮಾರ್ಗದಲ್ಲಿಯೇ ನಾವೆಲ್ಲರೂ ಸಾಗೋಣ. ಕನ್ನಡಕ್ಕೆ ಹೋರಾಡಿದೆ ಕನ್ನಡದ ಕಂದ ಡೆಪ್ಯುಟಿ ಚೆನ್ನಬಸಪ್ಪ. ಕನ್ನಡಕ್ಕೆ ಹೋರಾಡಿದೆ ಕನ್ನಡದ ಕಂದ, ಕನ್ನಡವು ಉಳಿಸಿದೆ ನಮಗೆ ಆನಂದ. ಈ ಆನಂದವನ್ನು ನೀಡಿದ ಚನ್ನಬಸಪ್ಪನವರ ಪಾದಾರವಿಂದಗಳಲ್ಲಿ ಪೊಡಮಟ್ಟು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.